ನಮಸ್ಕಾರ ಸ್ನೇಹಿತರೆ, welcome to GVS Creations YouTube channel. ಇಂದು ನಾನು ನಿಮಗೆ ಸಮುದ್ರದ ಆಳದಲ್ಲಿ ಕಂಡುಬಂದ ಎಲ್ಲರ ಮನಸ್ಸನ್ನೇ ಬೆಚ್ಚಿ ಬೀಳಿಸಿದ 5 ಮತ್ಸ್ಯಕನ್ಯೆಯರ ರಹಸ್ಯ ಘಟನೆಗಳನ್ನು ತೋರಿಸುತ್ತೇನೆ. ಈ ಮತ್ಸ್ಯಕನ್ಯೆ ಎಂತಹ ಪ್ರಾಣಿ ಎಂದರೆ ಅರ್ಧ ಶರೀರ ಮನುಷ್ಯನದ್ದು, ಅರ್ಧ ಭಾಗ ಮೀನಿನ ಶರೀರ. ನೀವು ಇದನ್ನು ಕತೆಗಳಲ್ಲಿ, ಸಿನಿಮಾಗಳಲ್ಲಿ ಖಂಡಿತ ನೋಡಿರುತ್ತೀರಿ. ಆದರೆ ಒಂದು ಕ್ಷಣ ಯೋಚಿಸಿ ನೋಡಿ, ಇದು ನಿಜವಾಗಿಯೂ ಅಸ್ತಿತ್ವದಲ್ಲಿದೆಯೇ? ಮಾನವ ಇತಿಹಾಸದಲ್ಲಿ ಹಲವಾರು ಮತ್ಸ್ಯಕನ್ಯೆಯನ್ನು ತಮ್ಮ ಕಣ್ಣಾರೆ ಕಂಡಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ಕೆಲವರು ಅದನ್ನು ತಮ್ಮ ಮೊಬೈಲ್ ಅಥವಾ ಕ್ಯಾಮೆರಾದಲ್ಲಿಯೂ ಕೂಡ ಸೆರೆ ಹಿಡಿದಿದ್ದಾರೆ. ಕೆಲವರು ಸಮುದ್ರದ ಆಳದಲ್ಲಿ, ಮತ್ತೆ ಕೆಲವರು ಕಡಲ ತೀರದಲ್ಲಿ ಅದನ್ನು ನೋಡಿರುವುದಾಗಿ ಹೇಳಿದ್ದಾರೆ. ಆದರೆ ಇನ್ನೂ ಉಳಿದಿರುವ ಪ್ರಶ್ನೆ ಏನೆಂದರೆ, ಈ ಮತ್ಸ್ಯಕನ್ಯೆ ನಿಜವಾಗಿಯೂ ಇದೆಯೇ, ಇಲ್ಲವೇ ಇದು ಕೇವಲ ಪೌರಾಣಿಕ ಕಥೆಗಳಲ್ಲೇ ಸೀಮಿತವಾಗಿರುವ ಕಲ್ಪನೆಯೋ? ಇಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ಅಂತಹ 5 ನಿಗೂಢ ಘಟನೆಗಳನ್ನು ಹಂಚಿಕೊಳ್ಳುತ್ತೇನೆ. ಅದರಲ್ಲಿ ಜನರು ನಿಜವಾಗಿಯೂ ಮತ್ಸ್ಯಕನ್ಯೆಯನ್ನು ಕಂಡಿದ್ದಾರೆ ಎಂದು ಹೇಳಿಕೊಂಡಿರುವ ಈ ಘಟನೆಗಳು ನಿಮಗೂ ಒಂದು ಪ್ರಶ್ನೆ ಹುಟ್ಟಿಸುತ್ತದೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಜವಾದ ಮತ್ಸ್ಯಕನ್ಯೆಯ ರಹಸ್ಯವನ್ನು ನೀವೇ ತೀರ್ಮಾನಿಸಿ. ನಂಬರ್ 1, ಕೇರಿಯತ್ ಯಾಮ್ ಮತ್ಸ್ಯಕನ್ಯೆಯ ಘಟನೆ. 27 ಮೇ 2013 Israel ನ ಕೇರಿಯತ್ ಯಾಮ್ ಕಡಲ ತೀರದಲ್ಲಿ ಒಂದು ರಹಸ್ಯಮಯ ಘಟನೆ ನಡೆಯುತ್ತದೆ. ಆ ದಿನ ಕಡಲ ತೀರದಲ್ಲಿ ಪ್ರವಾಸಿಗರ ಸಂಚಾರ ತುಂಬಾ ಇತ್ತು. ಜನರು ಆನಂದಿಸುತ್ತಾ ಫೋಟೋ ತೆಗೆಯುತ್ತಾ ತಿರುಗಾಡುತ್ತಿದ್ದರು. ಆದರೆ ಏಕಾಏಕಿ ಒಬ್ಬ ಪ್ರವಾಸಿಗನ ಕಣ್ಣಿಗೆ ಒಂದು ವಿಚಿತ್ರ ಆಕೃತಿ ಬೀಳುತ್ತದೆ. ಅವನಿಗೆ ಮೊಬೈಲ್ನಲ್ಲಿ ಅದನ್ನು ಸೆರೆ ಹಿಡಿಯಬೇಕೆಂದು ಅನಿಸುತ್ತದೆ. ಕ್ಯಾಮರಾವನ್ನು ಆ ಆಕೃತಿಯ ಕಡೆ ತಿರುಗಿಸುತ್ತಾನೆ. ಮೊದಲ ನೋಟಕ್ಕೆ ಅದು ಮನುಷ್ಯನಂತೆ ಕಾಣುತ್ತಿತ್ತು, ಆದರೆ ಏನೋ ವಿಭಿನ್ನ. ದೂರದಿಂದ ಸರಿಯಾಗಿ ಕಾಣುತ್ತಿರಲಿಲ್ಲ. ಅವನು ತಕ್ಷಣ ಝೂಮ್ ಮಾಡುತ್ತಾನೆ ಮತ್ತು ಅಷ್ಟರಲ್ಲಿ ಸತ್ಯ ಬಹಿರಂಗವಾಗುತ್ತದೆ. ಅದು ಒಬ್ಬ ಮನುಷ್ಯ ಅಲ್ಲ, ಅರ್ಧ ಮನುಷ್ಯ ಅರ್ಧ ಮೀನಿನ ರೂಪದ ಮತ್ಸ್ಯಕನ್ಯೆ ಬಂಡೆಯ ಮೇಲೆ ಕುಳಿತಿತ್ತು. ಅದನ್ನು ಕಂಡ ತಕ್ಷಣ ಪ್ರವಾಸಿಗ ಬೆಚ್ಚಿ ಬೀಳುತ್ತಾನೆ. ಸುತ್ತಲಿನ ಜನರು ಕೂಡ ಅದನ್ನು ಗಮನಿಸುತ್ತಾರೆ. ಎಲ್ಲರೂ ಆ ದಿಕ್ಕಿನತ್ತ ಕಣ್ಣು ಹಾಯಿಸುತ್ತಾರೆ. ಕಡಲ ತೀರದಲ್ಲಿ ಒಂದೇ ಗದ್ದಲ, ಆಶ್ಚರ್ಯದ ಚರ್ಚೆ. ಆ ಸದ್ದು ಗದ್ದಲವನ್ನು ಮತ್ಸ್ಯಕನ್ಯೆಯು ಗಮನಿಸುತ್ತದೆ. ಕೂಡಲೇ ಅದು ಬಂಡೆಯಿಂದ ಸಮುದ್ರಕ್ಕೆ ಧುಮುಕಿ ಕ್ಷಣಾರ್ಧದಲ್ಲಿ ಅಲೆಗಳ ಒಳಗೆ ಕಣ್ಮರೆಯಾಗುತ್ತದೆ. ಈ ಸಂಪೂರ್ಣ ಘಟನೆ ಕೆಲವೇ ಸೆಕೆಂಡುಗಳಲ್ಲಿ ನಡೆಯುತ್ತದೆ. ಆದರೆ ಅದನ್ನು ಕಂಡ ಜನರ ಮುಖದಲ್ಲಿ ಬೆರಗು, ಆಶ್ಚರ್ಯ ಮತ್ತು ನಂಬಲಾರದ ಭಾವನೆ ಸ್ಪಷ್ಟವಾಗಿತ್ತು. ಅವನು ಸೆರೆ ಹಿಡಿದ ಆ ವಿಡಿಯೋ ಅದೇ ಕೂಡಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತದೆ. ಅಂದಿನಿಂದಲೇ ಕೇರಿಯತ್ ಯಾಮ್ ಮತ್ಸ್ಯಕನ್ಯೆ ಎಂಬ ಕತೆ ಜಗತ್ತಿನಾದ್ಯಂತ ಚರ್ಚೆಗೆ ಗ್ರಾಸವಾಗುತ್ತದೆ. ಕೆಲವರು ಇದನ್ನು ಕೇವಲ ಭ್ರಮೆ ಎಂದು ತಳ್ಳಿ ಹಾಕಿದರು. ಆದರೆ ಕಡಲ ತೀರದಲ್ಲಿ ಮತ್ಸ್ಯಕನ್ಯೆ ಕಾಣಿಸಿಕೊಂಡ ಕತೆಗಳು ಆ ಭಾಗದಲ್ಲಿ ಆಗಾಗ ಕೇಳಿ ಬರುತ್ತಿದ್ದುದರಿಂದ ಈ ದೃಶ್ಯ ಮತ್ಸ್ಯಕನ್ಯೆಯ ಅಸ್ತಿತ್ವದ ಬಗ್ಗೆ ಹೊಸ ಕುತೂಹಲ ಹುಟ್ಟಿಸಿತು. ನಂಬರ್ 2, ಗ್ರೀನ್‌ಲ್ಯಾಂಡ್ನ ಆಳ ಸಮುದ್ರದ ರಹಸ್ಯ. 2007 ಗ್ರೀನ್‌ಲ್ಯಾಂಡ್ನ ತೀರದಲ್ಲಿ ವಿಜ್ಞಾನಿಗಳ ಡೈವಿಂಗ್ ತಂಡ ಸಮುದ್ರ ಜೀವಿಗಳ ಅಧ್ಯಯನಕ್ಕಾಗಿ ಜಲಾಂತರ್ಗಾಮಿ ನೌಕೆಯಲ್ಲಿ ಸಮುದ್ರದ ಅತಿ ಆಳಕ್ಕೆ ಇಳಿಯುತ್ತಿತ್ತು. ಸುಮಾರು 3000 ಅಡಿ ನೀರಿನ ಆಳಕ್ಕೆ ತಲುಪಿದಾಗ ಏಕಾಏಕಿ ಒಂದು ವಿಚಿತ್ರ ಸಂಗತಿ ನಡೆಯಿತು. ಅವರಿಗೆ ಅಸ್ಪಷ್ಟವಾದ ಭಯ ಹುಟ್ಟಿಸುವಂತಹ ಒಂದು ಅಜ್ಞಾತ ಧ್ವನಿ ಕೇಳಿಸಿತು. ಅದು ಕೆಲವೊಮ್ಮೆ ಕೂಗುವಂತೆ, ಮತ್ತೆ ಕೆಲವೊಮ್ಮೆ ಯಾರೋ ಹಾಡುತ್ತಿರುವಂತೆ ಅನುಭವವಾಗುತ್ತಿತ್ತು.
ಆದರೆ ಸಮುದ್ರದ ಇಷ್ಟು ಆಳದಲ್ಲಿ ಈ ರೀತಿ ಧ್ವನಿ ಕೇಳಿಬರುವುದು ಅಸಾಧ್ಯವೆಂದು ತಂಡ ಬೆಚ್ಚಿ ಬಿದ್ದಿತು. ಈ ಸದ್ದು ಎಲ್ಲಿಂದ ಬರುತ್ತಿದೆ ಎಂಬ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ ಮೂಡಿತು. ಆ ಕ್ಷಣವನ್ನು ಸೆರೆ ಹಿಡಿಯಲು ಒಬ್ಬ ಸದಸ್ಯ ತನ್ನ ಮೊಬೈಲ್ ಫೋನ್ ಆನ್ ಮಾಡಿ ರೆಕಾರ್ಡ್ ಮಾಡತೊಡಗುತ್ತಾನೆ. ಆದರೆ ಮುಂದೇನು ಸಂಭವಿಸಿತೋ ನೋಡಿದಾಗ ಎಲ್ಲರೂ ಬೆಚ್ಚಿ ಬೀಳುವಂತಾಯಿತು. ಥಟ್ಟನೆ ಕ್ಯಾಮರಾದ ಮುಂದೆ ಒಂದು ಅಪರಿಚಿತ ಕೈ ಕಾಣಿಸಿತು. ಅದು ಗ್ಲಾಸ್ ಮೇಲೆ ಒತ್ತಿಕೊಂಡಿತ್ತು. ಮೊದಲ ನೋಟಕ್ಕೆ ಅದು ಮನುಷ್ಯನ ಕೈಯಂತೆ ಕಾಣುತ್ತಿದ್ದರೂ ಹತ್ತಿರವಾಗಿ ನೋಡಿದಾಗ ಭಯ ಹುಟ್ಟಿಸುವಂತಹ ಅಂಶಗಳು ಸ್ಪಷ್ಟವಾಗಿದ್ದವು. ಆ ಕೈಯ ಬೆರಳಿನ ಮಧ್ಯೆ ವಿಚಿತ್ರವಾಗಿ ಒಂದು ಪದರ ಇತ್ತು. ಕೈಯ ಆಕಾರ ಸಂಪೂರ್ಣವಾಗಿ ಮನುಷ್ಯನ ಕೈಯಂತೆಯೇ ಇದ್ದರೂ ಅದರಲ್ಲಿ ಮತ್ಸ್ಯಕನ್ಯೆಯ ಲಕ್ಷಣಗಳು ಕಾಣುತ್ತಿದ್ದವು. ಇದು ಕೆಲವೇ ಸೆಕೆಂಡುಗಳಲ್ಲಿ ನಡೆದ ದೃಶ್ಯ. ನೋಡುತ್ತಿದ್ದಂತೆ ಆ ಕೈ ಇದ್ದಕ್ಕಿದ್ದಂತೆ ಮಾಯವಾಗಿ ಕಣ್ಮರೆಯಾಯಿತು. ಟೀಮ್ ಸದಸ್ಯರು ವಿಡಿಯೋವನ್ನು ಝೂಮ್ ಮಾಡಿ ಪುನಃ ನೋಡಿದಾಗ ಅದು ನಿಜವಾಗಿಯೂ ಮನುಷ್ಯನ ಕೈಯಂತೆಯೇ ಇತ್ತು. ಆದರೆ ಜೊತೆಗೆ ಮತ್ಸ್ಯಕನ್ಯೆಯಂತೆಯೂ ಅಸಾಮಾನ್ಯ ಲಕ್ಷಣಗಳನ್ನು ಹೊಂದಿತ್ತು. ಆಗ ಅವರಿಗೆ ಬಂದ ಪ್ರಶ್ನೆ, ಇದು ನಿಜವಾಗಿಯೂ ಮತ್ಸ್ಯಕನ್ಯೆಯ ಕೈಯೇ ಅಥವಾ ಸಮುದ್ರದ ಆಳದಲ್ಲಿ ಅಡಗಿಕೊಂಡಿರುವ ಇನ್ನೂ ನಮಗೆ ಗೊತ್ತಿಲ್ಲದ ರಹಸ್ಯಮಯ ಜೀವಿಯ ಕೈಯೇ? ಈ ವಿಡಿಯೋ ಶೀಘ್ರದಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತದೆ. ಅನೇಕ ಟಿವಿ ಶೋಗಳು ಇದನ್ನು ಮತ್ಸ್ಯಕನ್ಯೆಯ ಅಸ್ತಿತ್ವದ ಸಾಕ್ಷಿ ಎಂದು ತೋರಿಸತೊಡಗಿದವು. ಆದರೆ ಸತ್ಯ ಏನು ಎಂಬ ಪ್ರಶ್ನೆ ಇನ್ನೂ ಉತ್ತರವಾಗದೆ ಉಳಿದಿದೆ. ಅದು ಮತ್ಸ್ಯಕನ್ಯೆಯ ಕೈಯಿತೆ ಅಥವಾ ಸಮುದ್ರದ ಆಳದಲ್ಲಿ ಮನುಷ್ಯರ ಕಣ್ಣಿಗೆ ಕಾಣದ ಇನ್ನೊಂದು ಅಪರಿಚಿತ ಜೀವಿಯ ಅಸ್ತಿತ್ವವಾಗಿದೆ? ನಂಬರ್ 3, ಮತ್ಸ್ಯಕನ್ಯೆಯ ನಿಜವಾದ ದೃಶ್ಯ. 2007ರ ಅಕ್ಟೋಬರ್ 12ರಂದು ಆಸ್ಟ್ರೇಲಿಯಾದ ಗ್ರೇಟ್ ಬ್ಯಾರಿಯರ್ ರೀಫ್ ಹತ್ತಿರ ಒಂದು ಅಚ್ಚರಿಯ ಘಟನೆ ನಡೆಯಿತು. ಒಬ್ಬ ಡೈವರ್ ಸಮುದ್ರದ ಆಳದೊಳಗೆ ಇಳಿದು ಅದ್ಭುತವಾದ ಪ್ರವಾಳಗಳ ಶೈಲಿಗಳು ಮತ್ತು ಬಣ್ಣ ಬಣ್ಣದ ಮೀನುಗಳನ್ನು ನೋಡುತ್ತಾ ತೇಲುತ್ತಿದ್ದ. ನೀರಿನೊಳಗಿನ ಆ ಶಾಂತ ಮತ್ತು ಮಂತ್ರಮುಗ್ಧ ಜಗತ್ತಿನಲ್ಲಿ ಅವನ ದೃಷ್ಟಿ ಆಕಸ್ಮಿಕವಾಗಿ ಒಂದು ಅಜ್ಞಾತ ಆಕೃತಿಯ ಮೇಲೆ ಬೀಳುತ್ತದೆ. ಅದು ಸಾಮಾನ್ಯ ಸಮುದ್ರ ಜೀವಿಯಲ್ಲ, ಹಾಲಿನ ಬಣ್ಣದಂತೆ ಹೊಳೆಯುವ ಮತ್ಸ್ಯಕನ್ಯೆ. ಅವಳು ನಿಧಾನವಾಗಿ ತೇಲಿ ನೇರವಾಗಿ ಡೈವರ್ ಮುಂದೆ ಬಂದು ನಂತರ ಮೇಲಕ್ಕೆ ಹಾದು ಮಾಯವಾಗುತ್ತಾಳೆ. ಆಕೆಯ ಆಕಾರ ಮನುಷ್ಯನಿಗಿಂತ ದೊಡ್ಡದು, ಚಲನೆ ಸಂಪೂರ್ಣ ಸಹಜ, ನಿಜವಾದ ಸಮುದ್ರ ಜೀವಿಯಂತೆ ಕಾಣುತ್ತದೆ. ಈ ಅಪರೂಪದ ದೃಶ್ಯವನ್ನು ಕ್ಯಾಮೆರಾದಲ್ಲಿ ಮೊದಲ ಬಾರಿಗೆ ಸ್ಪಷ್ಟವಾಗಿ ಮತ್ತು ಹತ್ತಿರದಿಂದ ಸೆರೆ ಹಿಡಿಯಲಾಗಿದೆ. ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಕ್ಷಣಗಳಲ್ಲಿ ವೈರಲ್ ಆಗಿ ಜನರಲ್ಲಿ ಬಿರುಸಿನ ಚರ್ಚೆಗೆ ಕಾರಣವಾಯಿತು. ಸ್ನೇಹಿತರೆ, ನಿಮಗೆ ಏನು ಅನಿಸುತ್ತದೆ? ಇದು ನಿಜವಾಗಿಯೂ ಮತ್ಸ್ಯಕನ್ಯೆಯ ಅಸ್ತಿತ್ವದ ಮೊದಲ ಪುರಾವೆಯೇ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಂಬರ್ 4, ಮಲ್ಹೋರ್ ಯಾತ್ರೆಯಲ್ಲಿ ಕಂಡ ರಹಸ್ಯಮಯ ಆಕೃತಿ. 2023ರ ಅಕ್ಟೋಬರ್ 20ರಂದು ಜರ್ಮನಿಯ ಪ್ರವಾಸಿಗರ ಒಂದು ತಂಡ ಸ್ಪೇನ್ ತೀರದಲ್ಲಿ ಸಮುದ್ರ ಯಾತ್ರೆ ಆನಂದಿಸುತ್ತಿದ್ದರು. ಆ ಸಮಯದಲ್ಲಿ ಸಮುದ್ರದ ಸುಂದರ ದೃಶ್ಯಗಳನ್ನು ಕ್ಯಾಮೆರಾದಲ್ಲಿ ಸೆರೆ ಹಿಡಿಯುತ್ತಾ ಇದ್ದಾಗ ಅವರಲ್ಲಿ ಒಬ್ಬ ಯಾತ್ರಿಕನು ಆಕಸ್ಮಿಕವಾಗಿ ಒಂದು ಬಂಡೆಯ ಮೇಲೆ ಕುಳಿತಿರುವ ವಿಚಿತ್ರ ಆಕೃತಿ ನೋಡುತ್ತಾನೆ. ಆತ ತಕ್ಷಣ ಕ್ಯಾಮೆರಾವನ್ನು ಆ ದಿಕ್ಕಿಗೆ ತಿರುಗಿಸುತ್ತಾನೆ. ಅಲ್ಲಿ ಕಾಣಿಸಿಕೊಂಡಿದ್ದು ನೀಲಿ ಬಣ್ಣದಲ್ಲಿ ಹೊಳೆಯುತ್ತಿದ್ದ ರಹಸ್ಯಮಯ ಆಕೃತಿ. ಅದು ನಿಧಾನವಾಗಿ ತನ್ನ ದೇಹವನ್ನು ಅಲುಗಾಡಿಸುತ್ತಿತ್ತು. ಮೊದಲ ನೋಟಕ್ಕೆ ಅದು ಮನುಷ್ಯನಂತೆ ಕಂಡರೂ ಅದು ಯಾವ ಸಾಮಾನ್ಯ ವ್ಯಕ್ತಿಯಂತಿರಲಿಲ್ಲ.
ದೃಶ್ಯ ದೂರದಿಂದ ಸೆರೆ ಹಿಡಿದ ಕಾರಣ ಸಂಪೂರ್ಣ ಸ್ಪಷ್ಟವಾಗಿರಲಿಲ್ಲ. ಆದರೆ ಒಂದು ವಿಷಯ ಮಾತ್ರ ಖಚಿತ, ಇದು ಸಾಮಾನ್ಯ ಸಮುದ್ರ ಜೀವಿಯಲ್ಲ. ವಿಡಿಯೋವನ್ನು ಮಾರನೇ ದಿನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ಕೆಲವೇ ಗಂಟೆಗಳಲ್ಲಿ ಅದು ವೈರಲ್ ಆಗಿ ಜನರಲ್ಲಿ ಭಾರೀ ಚರ್ಚೆ ಆರಂಭವಾಗುತ್ತದೆ. ಕೆಲವರು ಇದು ಈವರೆಗೆ ಕಂಡ ಅತಿ ಸ್ಪಷ್ಟವಾದ ಮತ್ಸ್ಯಕನ್ಯೆಯ ದೃಶ್ಯ ಎಂದರು. ಮತ್ತಿಬ್ಬರು ಇದು ಸಮುದ್ರದ ಬೇರೆ ಅನ್ಯಜೀವಿ ಇರಬಹುದು ಎಂದರು. ಇನ್ನು ಕೆಲವರು ಇದು ನಿಜವೇ ಅಥವಾ ಎಡಿಟ್ ಮಾಡಿದ ನಕಲಿ ವಿಡಿಯೋ ಎಂದು ಪ್ರಶ್ನೆ ಎತ್ತಿದರು. ಹಾಗಾದರೆ ಸ್ನೇಹಿತರೆ, ನಿಮಗೆ ಏನು ಅನಿಸುತ್ತದೆ? ಇದು ನಿಜವಾದ ಮತ್ಸ್ಯಕನ್ಯೆಯ ಪುರಾವೆಯೇ ಅಥವಾ ಜನರನ್ನು ಮೋಸಗೊಳಿಸುವ ಎಡಿಟಿಂಗ್ ಆಟವೇ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಂಬರ್ 5, ಹವಾಯಿ ತೀರದಲ್ಲಿ ಪತ್ತೆಯಾದ ಮತ್ಸ್ಯಕನ್ಯೆಯ ಶವ. 2017ರ ಅಕ್ಟೋಬರ್ 10 ಹವಾಯಿ ಸಮುದ್ರ ತೀರದಲ್ಲಿ ಒಂದು ಹೃದಯ ಕಲಕುವ ಘಟನೆ ನಡೆಯಿತು. ಭಯಾನಕ ತೂಫಾನಿನ ನಂತರ ಸಮುದ್ರ ಶಾಂತವಾಗುತ್ತಿದ್ದಂತೆ ತೀರದಲ್ಲಿ ಜನರ ಕಣ್ಣಿಗೆ ಒಂದು ವಿಚಿತ್ರ ಆಕೃತಿ ಬೀಳುತ್ತದೆ. ಮೊದಲಿಗೆ ಅದನ್ನು ಮೀನು ಎಂದು ಭಾವಿಸಿದರು. ಆದರೆ ಹತ್ತಿರ ಹೋದಾಗ ಎಲ್ಲರೂ ಬೆಚ್ಚಿ ಬಿದ್ದರು. ಅದು ಅರ್ಧ ಮನುಷ್ಯ ಅರ್ಧ ಮೀನಿನ ದೇಹ, ಮೇಲಿನ ಭಾಗ ಸಂಪೂರ್ಣ ಮನುಷ್ಯನ ಹಾಗೆ, ಎರಡೂ ಕೈಗಳು ಸಹಜ ಮನುಷ್ಯನ ಕೈಗಳಂತೆ, ಆದರೆ ಕೆಳಭಾಗ ಸಂಪೂರ್ಣ ಮೀನಿನ ಬಾಲದಂತೆ. ಅದರ ತ್ವಚೆ ಒಣಗಿ ಹೋಗಿದ್ದು ಬಹಳ ದಿನಗಳಿಂದ ಸತ್ತು ಬಿದ್ದಂತೆ ಕಾಣಿಸುತ್ತಿತ್ತು. ಮುಖ ಭಯಾನಕವಾಗಿದ್ದು ಗುಳಿಬಿದ್ದ ಕಣ್ಣುಗಳು, ತೆರೆದ ಬಾಯಿ ಮತ್ತು ಕೆಂಪು ಚಿನ್ನದ ಬಣ್ಣದ ಜಟಿಲ ಕೂದಲು ಇವೆಲ್ಲವನ್ನು ನೋಡಿದ ಅಲ್ಲಿನ ಜನರು ದಿಗ್ಭ್ರಮೆಗೊಳ್ಳುತ್ತಾರೆ. ಸ್ಥಳೀಯ ವ್ಯಕ್ತಿಯೊಬ್ಬನು ಈ ಆಕೃತಿಯ ವಿಡಿಯೋವನ್ನು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡುತ್ತಿದ್ದಂತೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿ ಮಿಂಚಿನ ವೇಗದಲ್ಲಿ ವೈರಲ್ ಆಗುತ್ತದೆ. ಕೆಲವರು ಇದು ನಿಜವಾದ ಮತ್ಸ್ಯಕನ್ಯೆಯ ಶವ ಎಂದು ನಂಬಿದರು. ಇನ್ನು ಕೆಲವರು ಇದು ಎಡಿಟಿಂಗ್ ಅಥವಾ ಯಾರೋ ಮಾಡಿದ ಕಲಾಮೂರ್ತಿ ಎಂದು ವಾದಿಸಿದರು. ಆದರೆ ದೊಡ್ಡ ಪ್ರಶ್ನೆ ಇನ್ನೂ ಬಾಕಿ ಇದೆ. ಇದು ನಿಜವಾಗಿಯೂ ಮತ್ಸ್ಯಕನ್ಯೆಯೇ ಆಗಿದ್ದರೆ ಸಮುದ್ರದ ಆಳದಲ್ಲಿ ಇನ್ನೂ ಎಷ್ಟೋ ಮೂಟೆಯಾಗಿ ಮರೆವಿದ್ದ ರಹಸ್ಯಗಳು ನಮ್ಮ ಕಣ್ಣಿಗೆ ಇನ್ನೂ ಬಿದ್ದಿರದೇ ಇರಬಹುದು. ಸ್ನೇಹಿತರೆ, ಇದಿಷ್ಟು ಮತ್ಸ್ಯಕನ್ಯೆಯ ಅಸ್ತಿತ್ವವನ್ನು ಚರ್ಚೆಗೆ ಗ್ರಾಸವಾಗಿಸಿರುವ 5 ನಿಗೂಢ ನೈಜ ಘಟನೆಗಳು. ನಿಮಗೆ ಇವುಗಳ ಬಗ್ಗೆ ಏನು ಅನಿಸುತ್ತದೆ ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಇದೇ ರೀತಿ ಕೇಳದ, ಕಾಣದ, ಗೊತ್ತಿಲ್ಲದ ಕತೆಗಳಿಗಾಗಿ ನಮ್ಮ ಚಾನಲ್ GVS creation ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.